ನಮಸ್ಕಾರ ಡಿಯರ್ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ, ಇದರಲ್ಲಿ ಬರುವಂತಹ ಹೊನ್ನೆಯ ಮರದ ನೆರಳು, ಇದನ್ನು ಬರೆದಿರುವಂಥವರು ಜನಪದ ಸಾಹಿತ್ಯ. ಈ ಪದ್ಯದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ವಿದ್ಯಾರ್ಥಿ ಮಿತ್ರರೇ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಮೊದಲಿಗೆ ಕೃತಿಕಾರರ ಪರಿಚಯ. ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತೆ ಮತಿಗಳ್ ಎಂಬ ಕವಿರಾಜ ಮಾರ್ಗಕಾರನ ಮಾತಿನಂತೆ ನಮ್ಮ ಪೂರ್ವಜರು ಯಾವುದೇ ಶಾಸ್ತ್ರ ಗ್ರಂಥಗಳನ್ನು ಓದದಿದ್ದರೂ ಬಲು ಸೊಗಸಾದ ಕಾವ್ಯಗಳನ್ನು ಬರೆಯಬಲ್ಲ ಕಾವ್ಯ ಕೌಶಲ್ಯ ಅವರಲ್ಲಿತ್ತು. ಹಾಗೆ ಬರೆಯಲ್ಪಟ್ಟ ಸಾಹಿತ್ಯವೇ ಜನಪದ ಸಾಹಿತ್ಯ. ಜನರ ಬಾಯಿಯಿಂದ ಬಾಯಿಗೆ ಹರಿದು ಬಂದಿರುವ ಮೌಖಿಕ ಸಾಹಿತ್ಯ ಪರಂಪರೆಯೇ ಜನಪದ ಸಾಹಿತ್ಯ. ಜನಪದ ಸಾಹಿತ್ಯ ಅಂದರೆ ಜನರ ಬಾಯಿಯಿಂದ ಬಾಯಿಗೆ ಹರಿದು ಬಂದಿರುವ ಮೌಖಿಕ ಸಾಹಿತ್ಯ ಪರಂಪರೆಯೇ ಜನಪದ ಸಾಹಿತ್ಯ. ತಿಳಿತಲ್ಲ ಮಕ್ಕಳ? ಸಮೂಹ ಸೃಷ್ಟಿ, ಗೇಯತೆ, ಜನಪ್ರಿಯತೆ ಮುಂತಾದವುಗಳೇ ಜನಪದ ಸಾಹಿತ್ಯದ ಪ್ರಮುಖ ಲಕ್ಷಣಗಳು. ಸಮೂಹ ಸೃಷ್ಟಿ ಅಂದರೆ ಗುಂಪಿನಲ್ಲಿ ಸೃಷ್ಟಿ ಮಾಡುವುದು ಹಾಡುಗಳನ್ನು, ಗೇಯತೆ ಅಂದರೆ ಹಾಡುಗಾರಿಕೆ, ಜನಪ್ರಿಯತೆ ಅಂದರೆ ಪ್ರಸಿದ್ಧಿತನ, ಪಾಪ್ಯುಲಾರಿಟಿ ಅಂತೀವಲ್ಲ ಅದು, ಮುಂತಾದವುಗಳೇ ಜನಪದ ಸಾಹಿತ್ಯದ ಪ್ರಮುಖ ಲಕ್ಷಣಗಳಾಗಿದ್ದಾವೆ. ಈ ಸಾಹಿತ್ಯದಲ್ಲಿ ಪ್ರಕೃತಿಯ ವರ್ಣನೆ, ಮಾನವೀಯ ಮೌಲ್ಯಗಳು, ಗಂಡ ಹೆಂಡತಿ ಸಂವಾದ, ತವರು ಮನೆಯ ಪ್ರೀತಿ, ಅಭಿಮಾನ, ಅಕ್ಕರೆ, ತಾಯಿ ಆರೈಕೆ ಮುಂತಾದ ವಸ್ತು ವೈವಿಧ್ಯತೆಗಳು ಹಾಸುಹೊಕ್ಕಾಗಿವೆ. ಜನಪದ ಸಾಹಿತ್ಯದಲ್ಲಿ ಪ್ರಕೃತಿಯನ್ನು ವರ್ಣಿಸ್ತಾರೆ, ಪರಿಸರವನ್ನು ವರ್ಣಿಸ್ತಾರೆ, ಭೂತಾಯಿಯನ್ನು ವರ್ಣಿಸ್ತಾರೆ, ಸೂರ್ಯನನ್ನು ವರ್ಣಿಸ್ತಾರೆ, ಚಂದ್ರನನ್ನು ವರ್ಣಿಸ್ತಾರೆ, ಕೆರೆ ಕಟ್ಟೆ ಬಾವಿಗಳನ್ನು ವರ್ಣಿಸ್ತಾರೆ. ಮಾನವೀಯ ಮೌಲ್ಯಗಳು, ದಯೆ, ಕರುಣೆ, ಅನುಕಂಪ ಇವು ಮಾನವೀಯ ಮೌಲ್ಯಗಳು. ಗಂಡ ಹೆಂಡತಿ ಸಂವಾದ, ಗಂಡ ಹೆಂಡತಿ ಸರಸ ಸಲ್ಲಾಪ, ಅವರ ಮಾತುಗಾರಿಕೆಗಳು, ಹಾಡುಗಾರಿಕೆ, ತವರು ಮನೆಯ ಪ್ರೀತಿ, ಹೆಣ್ಣು ಮಕ್ಕಳು ಗಂಡನ ಮನೆಗೆ ಮದುವೆಯಾಗಿ ಹೋದಾಗ ತನ್ನ ತವರಿನ ಮೇಲಿರುವಂಥ ಪ್ರೀತಿ, ಅಭಿಮಾನ, ಅಕ್ಕರೆ, ತಾಯಿ ಆರೈಕೆ, ತಾಯಿ ಹೇಗೆ ತನ್ನ ಹೆಣ್ಣು ಮಕ್ಕಳನ್ನ ಪೋಷಣೆ ಮಾಡ್ತಾಳೆ ಅದು ಮುಂತಾದ ವಸ್ತು ವೈವಿಧ್ಯತೆಗಳು ಹಾಸುಹೊಕ್ಕಾಗಿವೆ. ಜನಪದ ಸಾಹಿತ್ಯದಲ್ಲಿ ತ್ರಿಪದಿಗಳಿಗೆ ಪ್ರಮುಖ ಸ್ಥಾನವಿದ್ದು ಪ್ರತಿ ತ್ರಿಪದಿಗಳು ಮುಕ್ತಕಗಳಂತೆ ಬಿಡಿ ಜನಪದ ಸಾಹಿತ್ಯದಲ್ಲಿ ತ್ರಿಪದಿ ಅಂದರೆ ಮೂರು ಸಾಲಿನ ಪದ್ಯ, ತ್ರಿ ಅಂದರೆ ಮೂರು, ಪದಿ ಅಂದರೆ ಸಾಲು, ಮೂರು ಸಾಲಿನ ಪದ್ಯ ಈ ಜನಪದ ಸಾಹಿತ್ಯದಲ್ಲಿ ಮುಖ್ಯವಾಗಿದೆ.
ಪದ್ಯಗಳಾಗಿವೆ.
ಪ್ರತಿ ತ್ರಿಪದಿಗಳು ಮುಕ್ತಕಗಳಂತೆ ಬಿಡಿ ಪದ್ಯಗಳಾಗಿವೆ. ತ್ರಿಪದಿ ದೇಸಿ ಛಂದಸ್ಸು. ಹೊನ್ನೆಯ ಮರದ ನೆರಳು ಭಾಗದಲ್ಲಿನ ತ್ರಿಪದಿಗಳನ್ನು ದೇ ಜವರೇಗೌಡರವರು ಸಂಪಾದಿಸಿರುವ ಜನಪದ ಗೀತಾಂಜಲಿ ಎಂಬ ಜಾನಪದ ಗೀತೆಗಳ ಸಂಕಲನದಿಂದ ಆರಿಸಲಾಗಿದೆ. ಅಭ್ಯಾಸಕ್ಕೆ ಬರೋಣ ಮಕ್ಕಳ. ಮೊದಲನೇ ಮೇನು ಪದಗಳ ಅರ್ಥ. ಹಿಂಗೋಗ್ಲಿ ಅಂದರೆ ಕಡಿಮೆಯಾಗಲಿ, ಬತ್ತಿ ಹೋಗಲಿ. ಜಪ ಅಂದರೆ ಮಂತ್ರ ಪಠಣ, ಪ್ರಾರ್ಥನೆ. ತವರು ಬಣ್ಣ ಅಂದರೆ ತವರಿನವರು ನೀಡಿದ ಸೀರೆ. ಮಾರುದ್ದ ಅಂದರೆ ಎರಡು ಕೈಗಳನ್ನು ಚಾಚಿದ ಅಳತೆ. ತವರು ಅಂದರೆ ಹುಟ್ಟಿದ ಮನೆ. ತಿಟ್ಟು ಅಂದರೆ ದಿಬ್ಬ. ಪಕ್ಷಿ ಅಂದರೆ ಹಕ್ಕಿ ಪಕ್ಷಿ. ಮೊಳ ಅಂದರೆ ಮೊಣಕೈಯಿಂದ ಹಸ್ತದ ತುದಿಯಷ್ಟು ದೂರ ಎರಡು ಗೇಣು.
ಈಗ ಸೆಕೆಂಡ್ ಮೇನು ಪ್ರಶ್ನೆಗಳು. ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಬಡವನ ಮನೆಗೆ ಸಿರಿವಂತಿಕೆ ಯಾವಾಗ ಬರುತ್ತದೆ? ಉತ್ತರ, ಹೊಲ ಗದ್ದೆಗಳಲ್ಲಿ ಬೆಳೆ ಬಂದು ಹಸಿವು ಇಂಗಿದಾಗ ಬಡವನ ಮನೆಗೆ ಶ್ರೀಮಂತಿಕೆ ಬರುತ್ತದೆ. ಎರಡನೇ ಪ್ರಶ್ನೆ, ಚಿಕ್ಕ್ಯಾಗ ಚೆಲುವ ಯಾರು? ಉತ್ತರ, ಚಿಕ್ಕ್ಯಾಗ ಚೆಲುವ ಚಂದಿರ. ಮೂರನೇ ಪ್ರಶ್ನೆ, ತಾಯಿ ಇಲ್ಲದ ತವರಿಗೆ ಹೋಗುವುದನ್ನು ಜನಪದರು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ, ತಾಯಿ ಇಲ್ಲದ ತವರಿಗೆ ಹೋಗುವುದನ್ನು ಜನಪದರು ನೀರಿಲ್ಲದ ಕೆರೆಗೆ ಹೋಲಿಸಿದ್ದಾರೆ. ನಾಲ್ಕನೇ ಪ್ರಶ್ನೆ, ಮಕ್ಕಳಾಟ ಸನ್ಯಾಸಿಯ ಜಪವನ್ನು ಏಕೆ ಮರೆಸುತ್ತದೆ? ಉತ್ತರ, ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ ಆಡುವಾಗ ಅದನ್ನು ಕಂಡು ಸನ್ಯಾಸಿ ಜಪವನ್ನು ಮರೆತನು. ಆ ಮೇನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಜನಪದರು ಭೂಮಿ ತಾಯಿಯನ್ನು ಏನೆಂದು ಬೇಡಿಕೊಳ್ಳುತ್ತಾರೆ? ಉತ್ತರ, ಮಾರುದ್ದ ಪೈರು ಬೆಳೆಯಬೇಕು, ಮೊಳದುದ್ದ ತೆನೆಯಾಗಬೇಕು, ಬಡವನ ಮನೆಗೆ ಸಿರಿ ಬರಬೇಕು, ಭೂಮಿ ತಾಯಿಯ ದಯೆಯಿಂದ ಕಂದನ ಹಸಿವು ಇಂಗಿ ಹೋಗಬೇಕೆಂದು ಜನಪದರು ಭೂಮಿ ತಾಯಿಯನ್ನು ಬೇಡಿಕೊಳ್ಳುತ್ತಾರೆ. ಎರಡನೇ ಪ್ರಶ್ನೆ, ಜನಪದರು ಪ್ರಕೃತಿಯನ್ನು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ನೆಲದಲ್ಲಿ ಗಿಡ ಚೆಲುವು, ಅದರಲ್ಲೂ ಮಾವಿನ ಗಿಡ ಇನ್ನೂ ಚೆಲುವಾಗಿರುತ್ತದೆ. ಹಕ್ಕಿಗಳಲ್ಲಿ ಗಿಣಿ ಚೆಲುವು, ಚಿಕ್ಕೆಗಳಲ್ಲಿ ಅಂದರೆ ನಕ್ಷತ್ರಗಳ ಮಧ್ಯದಲ್ಲಿ ಚಂದ್ರ ಚೆಲುವು ಎಂದು ಜನಪದರು ಪ್ರಕೃತಿಯನ್ನು ವರ್ಣಿಸಿದ್ದಾರೆ. ಮೂರನೇ ಪ್ರಶ್ನೆ, ತಾಯಿ ಇಲ್ಲದ ತವರನ್ನು ಜನಪದರು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ತಾಯಿ ಇಲ್ಲದ ತವರೆಂದರೆ ಅದು ನೀರಿಲ್ಲದ ಕೆರೆಯಂತೆ, ನೀರಿನ ಸೆರೆಯು ಬತ್ತಿ ಹೋಗಿರುವಂತೆ ತಾಯಿ ಇಲ್ಲದ ತವರಿನಲ್ಲಿ ಮಾತೃವಾತ್ಸಲ್ಯಗಳಿಲ್ಲದೆ ಇರುವುದರಿಂದ ಪ್ರೀತಿಯಿಂದ ಹೆಣ್ಣು ಮಗಳು ವಂಚಿತಳಾಗುತ್ತಾಳೆ. ಇಲ್ಲಿ ತಾಯಿ ಇಲ್ಲದ ತವರನ್ನು ನೀರಿಲ್ಲದ ಕೆರೆಗೆ ಹೋಲಿಸಲಾಗಿದೆ. ನಾಲ್ಕನೇ ಪ್ರಶ್ನೆ, ಹೆಣ್ಣು ಮಗಳು ಗಂಡನ ಮನೆಗೆ ಹೇಗೆ ಹೊರಡುತ್ತಾಳೆ? ಉತ್ತರ, ಹೆಣ್ಣು ಮಗಳು ಗಂಡನ ಮನೆಗೆ ತೊಟ್ಟಿಲನ್ನು ಹೊತ್ತುಕೊಂಡು, ತವರಿನ ಸೀರೆ ಉಟ್ಟುಕೊಂಡು, ಅಪ್ಪ ಕೊಟ್ಟ ಎಮ್ಮೆ ಹೊಡೆದುಕೊಂಡು ಹೊರಟಿದ್ದಾಳೆ. ಐದನೇ ಪ್ರಶ್ನೆ, ಮಕ್ಕಳಾಟದ ಮಹಿಮೆಯನ್ನು ಜನಪದರು ವರ್ಣಿಸಿರುವ ರೀತಿಯನ್ನು ತಿಳಿಸಿ. ಉತ್ತರ, ತನ್ನ ಮಗುವಿನಂತಹ 12 ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ ಆಡುತ್ತಿರುವಾಗ ಸನ್ಯಾಸಿ ಮಕ್ಕಳ ಆಟವನ್ನು ಕಂಡು ಮೈಮರೆಯುತ್ತಾನೆ ಎಂದು ವರ್ಣಿಸಿದ್ದಾರೆ. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಹೊನ್ನೆಯ ಮರದ ನೆರಳು ಜನಪದ ಗೀತೆಯಲ್ಲಿ ತವರು ಹಾಗೂ ಮಕ್ಕಳ ಬಗೆಗೆ ಜನಪದರ ಭಾವನೆಗಳು ಯಾವ ರೀತಿ ವ್ಯಕ್ತವಾಗಿವೆ? ಉತ್ತರ, ಒಂದು ಹೆಣ್ಣು ಮಗಳು ತಾಯಿ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ತಲೆಯ ಮೇಲೆ ತೊಟ್ಟಿಲನ್ನು ಹೊತ್ತುಕೊಂಡು ತವರಿನ ಸೀರೆ ಉಟ್ಟುಕೊಂಡು ಹೊರಟಿದ್ದಾಳೆ. ದಿಬ್ಬ ಹತ್ತುವಾಗ ತವರಿನ ಮನೆಯನ್ನು ತಿರುಗಿ ನೋಡುತ್ತಾ ತಾಯಿ ಇಲ್ಲದ ತವರು ನೀರಿಲ್ಲದ ಕೆರೆಯಂತೆ ಎನ್ನುತ್ತಾ ಮಾತೃವಾತ್ಸಲ್ಯಗಳಿಲ್ಲದೇ ಇರುವುದರಿಂದ ಆ ಪ್ರೀತಿಯಿಂದ ಹೆಣ್ಣು ಮಗಳು ವಂಚಿತಳಾಗಿದ್ದಾಳೆ. 12 ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ ಆಡುತ್ತಿದ್ದರೆ ಸನ್ಯಾಸಿ ಜಪವ ಮರೆಯುತ್ತಾನೆ ಎಂದು ಜನಪದ ಗೀತೆಯಲ್ಲಿ ತವರು ಮತ್ತು ಮಕ್ಕಳ ಬಗೆಗೆ ಜನಪದರ ಭಾವನೆಗಳಲ್ಲಿ ವ್ಯಕ್ತವಾಗಿವೆ. ಈ ಮೇನು ಸಂದರ್ಭದೊಡನೆ ವಿವರಿಸಿರಿ.
ಒಂದನೇ ಸಂದರ್ಭ, ಬಡವನ ಮನೆಗೆ ಸಿರಿ ಬರಲಿ. ಉತ್ತರ, ಈ ಸಾಲನ್ನು ಶ್ರೀ ದೇ. ಜವರೇಗೌಡ ಸಂಪಾದಿಸಿರುವ ಜನಪದ ಗೀತಾಂಜಲಿ ಎಂಬ ಜಾನಪದ ಸಂಕಲನದಿಂದ ಹೊನ್ನೆಯ ಮರದ ನೆರಳು ಎಂಬ ಪದ್ಯವನ್ನು ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳಿದ್ದಾರೆ. ಸಂದರ್ಭ, ಒಳ್ಳೆಯ ಬೆಳೆ ಬಂದು ಭೂಮಿ ತಾಯಿಯ ಕೃಪೆಯಿಂದ ಕಂದನ ಹಸಿವು ಇಂಗಿ ಹೋಗಬೇಕೆಂದು ಜನಪದರು ಬೇಡಿಕೊಳ್ಳುತ್ತಾರೆ. ಎರಡನೇ ಸಂದರ್ಭ, ತಾಯಿಲ್ದ ತವರಿಗೆ ಹೋಗದಿರು. ಉತ್ತರ, ಈ ಸಾಲನ್ನು ಶ್ರೀ ದೇ. ಜವರೇಗೌಡ ಸಂಪಾದಿಸಿರುವ ಜನಪದ ಗೀತಾಂಜಲಿ ಎಂಬ ಜಾನಪದ ಸಂಕಲನದಿಂದ ಹೊನ್ನೆಯ ಮರದ ನೆರಳು ಎಂಬ ಪದ್ಯವನ್ನು ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ತಾಯಿ ಇಲ್ಲದ ತವರಿನ ಸ್ಥಿತಿಯನ್ನು ತಿಳಿಸುತ್ತಾ ಜನಪದರು ಹೇಳಿದ್ದಾರೆ. ಸಂದರ್ಭ, ತಾಯಿ ಇಲ್ಲದ ತವರು ನೀರಿಲ್ಲದ ಕೆರೆಯಂತೆ ಎಂದು ಹೆಣ್ಣು ಮಕ್ಕಳ ಸಂಕಷ್ಟ ವಿವರಿಸಿದ್ದಾರೆ. ಮೂರನೇ ಸಂದರ್ಭ, ತಿಟ್ಟತ್ತಿ ತಿರುಗಿ ನೋಡ್ಯಾಳ. ಉತ್ತರ, ಈ ಸಾಲನ್ನು ಶ್ರೀ ದೇ. ಜವರೇಗೌಡ ಸಂಪಾದಿಸಿರುವ ಜನಪದ ಗೀತಾಂಜಲಿ ಎಂಬ ಜಾನಪದ ಸಂಕಲನದಿಂದ ಹೊನ್ನೆಯ ಮರದ ನೆರಳು ಎಂಬ ಪದ್ಯವನ್ನು ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಹೆಣ್ಣು ಮಗಳು ದಿಬ್ಬ ಹತ್ತಿ ಇಳಿಯುವಾಗ ತವರು ಊರನ್ನು ತಿರುಗಿ ನೋಡಿಕೊಂಡು ಭಾರವಾದ ಹೆಜ್ಜೆ ಹಾಕುತ್ತಾ ಹೋಗುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ನಾಲ್ಕನೇ ಸಂದರ್ಭ, ಸನ್ಯಾಸಿ ಜಪವ ಮರೆತಾನು. ಉತ್ತರ, ಈ ಸಾಲನ್ನು ಶ್ರೀ ದೇ. ಜವರೇಗೌಡ ಸಂಪಾದಿಸಿರುವ ಜನಪದ ಗೀತಾಂಜಲಿ ಎಂಬ ಜಾನಪದ ಸಂಕಲನದಿಂದ ಹೊನ್ನೆಯ ಮರದ ನೆರಳು ಎಂಬ ಪದ್ಯವನ್ನು ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ತನ್ನ ಮಗುವಿನಂತಹ 12 ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ ಆಡುತ್ತಿರುವಾಗ ಸನ್ಯಾಸಿ ಮಕ್ಕಳ ಆಟವನ್ನು ಕಂಡು ಮೈಮರೆಯುತ್ತಾನೆ ಎಂದು ವರ್ಣಿಸಿದ್ದಾರೆ. ಥರ್ಡ್ ಮೇನು ಭಾಷಾಭ್ಯಾಸ. ಆ ಮೇನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಬರೆಯಿರಿ. 1 ಬಡವ ಸಿರಿವಂತ, 2 ದುಃಖ ಸಂತೋಷ, 3 ಚೆಲುವ ಕುರೂಪಿ, 4 ನೆಲ ಆಕಾಶ, 5 ನೆರಳು ಬಿಸಿಲು. ಆ ಮೀನು ತನ ಹಾಗೂ ವಂತ ಪ್ರತ್ಯಯಗಳನ್ನು ಬಳಸಿ ಮಾದರಿಯಂತೆ ತಲಾ 5 ಪದಗಳನ್ನು ಬರೆಯಿರಿ. ಮಾದರಿ: ಸಿರಿ ಪ್ಲಸ್ ತನ ಈಕ್ವಲ್ಸ್ ಸಿರಿತನ, ಸಿರಿ ಪ್ಲಸ್ ವಂತ ಈಕ್ವಲ್ಸ್ ಸಿರಿವಂತ. ಅದೇ ರೀತಿ ಹಣ ಪ್ಲಸ್ ವಂತ ಹಣವಂತ, ಹಣ ಪ್ಲಸ್ ತನ ಹಣತನ, ಗುಣ ಪ್ಲಸ್ ವಂತ ಈಕ್ವಲ್ಸ್ ಗುಣವಂತ, ಗುಣ ಪ್ಲಸ್ ತನ ಗುಣತನ, ಮನೆ ಪ್ಲಸ್ ತನ ಮನೆತನ, ಮನೆ ಪ್ಲಸ್ ವಂತ ಮನೆವಂತ. ಡಿಯರ್ ಸ್ಟೂಡೆಂಟ್, ಇದುವರೆಗೂ ಹೊನ್ನೆಯ ಮರದ ನೆರಳು ಈ ಪದ್ಯದ ಪ್ರಶ್ನೋತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.